ಮಾಯೆಗೆ ಕೊನೆಯಿಲ್ಲ, ಈ ನಿನ್ನ ದಯೆಗೆ ಎಣೆಯಿಲ್ಲ, ಕಣ್ಣಿಗೆ ದೃಷ್ಟಿಯ ನೀ.
ಎಲ್ಲ ಸ್ಕೂಲಲ್ಲಿ ಒಬ್ಬೊಬ್ರು ಕರ್ಸ್ತೀವಿ. ಆಮೇಲೆ ಯಾರ್ಯಾರು ಯಾವ ಕೊಡ್ಬೇಕು ಅವ್ರಿಗೆ. ಏನಿವತ್ತು ಕೊಡಬೇಕು ಅಂತ ಒಂದು ಆಸೆ ಇತ್ತು. ಹಾಗಾಗಿ ಅದು ಆ ಆಸೆ ಕೂಡ ಇವತ್ತು ಒಂದು ಈಡೇರಿಸುವಂತ ದಿನದ ಇವತ್ತು ಏನು ಬಂದಿದ್ದಾರೆ ಧರಣೇಂದ್ರಯ್ಯ ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆಗಳು ತಿಳಿಸ್ತಾ, ಹಾಗೆ ಇವಾಗಲೂ ಕೂಡ ಹಿಂದೆ ನಾವು ಏನು ವಿದ್ಯಾಭ್ಯಾಸ ಮಾಡುವಾಗ ಒಂದು ಸ್ಟ್ರೆಂತ್ ನಿಜವಾಗ್ಲೂ ಕೂಡ ಚೆನ್ನಾಗಿತ್ತು. ಅದೇ ನಮ್ಮ ಧರಣೇಂದ್ರ ಹೇಳ್ತಾ ಇದ್ರು, ಅವಾಗ ಇದ್ದಿದ್ದ ಸ್ಟ್ರೆಂತ್ ಇವಾಗ ಇಲ್ಲ, ಸ್ಟ್ರೆಂತ್ ಕಡಿಮೆ ಆಗಿದೆ ಅಂತ. ಹಂಗಾಗಿ ಸರ್ಕಾರಿ ಶಾಲೆಗಳಲ್ಲಿ ನಿಜವಾಗ್ಲೂ ಕೂಡ ಮಕ್ಕಳು ಹೆಚ್ಚಿನಾಗಿ ವಿದ್ಯಾಭ್ಯಾಸ ಮಾಡಕ್ಕೆ ನಮ್ದು ಕೂಡ ಪ್ರೋತ್ಸಾಹ ಇರ್ತದೆ. ಯಾಕಂದ್ರೆ ಅವರು ಏನು ಬಡ ಮಕ್ಕಳಿಗೆ ಇವತ್ತು ಸರ್ಕಾರಿ ಶಾಲೆಗಳು ನಿಜವಾಗ್ಲೂ ಕೂಡ ಅವ್ರಿಗೆ ಒಂದು ಒಳ್ಳೆ ಒಂದು ವಿದ್ಯಾ ನಿರ್ಮಾಣ ಆಗಿದೆ. ಯಾಕಂದ್ರೆ ಇವತ್ತು ಯಾರೂ ಕೂಡ ನಮ್ಮ ಸರ್ಕಾರಿ ಶಾಲೆಗಳನ್ನ ಯಾವುದೇ ಕಾರಣದಿಂದಲೂ ಅವರು ಒಂದು ಇದು ನೆಗ್ಲೆಕ್ಟ್ ಮಾಡಂಗಿಲ್ಲ. ಯಾಕಂದ್ರೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದಿರೋಂಥ ಮಕ್ಕಳು IAS, IPS, KAS ಎಲ್ಲ ಮಾಡಿ ಇವತ್ತು ಒಳ್ಳೊಳ್ಳೆ ವಿದ್ಯಾಭ್ಯಾಸ ಮಾಡಿರ್ತಾರೆ. ಹಂಗಾಗಿ ತಾವು ಮಕ್ಕಳು ಕೂಡ ಒಳ್ಳೆ ಬುದ್ಧಿ, ಒಳ್ಳೆ ಒಂದು ವಿದ್ಯಾಭ್ಯಾಸ ಮಾಡ್ತಾ ಏನು ನೀವೆಲ್ಲ ಇನ್ನು ಮುಂದೆ ಒಂದು ಒಳ್ಳೊಳ್ಳೆ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ವ್ಯಾಸಂಗ ಉತ್ತೀರ್ಣ ಆಗ್ಬೇಕು, ಹಾಗೇನೆ ಒಂದು ಒಳ್ಳೆ ಪೋಸ್ಟ್ಗಳಿಗೆ ಹೋಗ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ನಿಮ್ಗೆ ಒಳ್ಳೆ ತಂದೆ ತಾಯಿಗಳು ಕೂಡ ಒಳ್ಳೆ ಬುದ್ಧಿ ಕಲಿಸ್ಬೇಕು ಮಕ್ಕಳಿಗೆ. ಯಾಕಂದ್ರೆ ಇವತ್ತು ವಿದ್ಯಾಭ್ಯಾಸ ಅನ್ನೋದು ಮಕ್ಕಳಿಗೆ ವಿದ್ಯಾಭ್ಯಾಸ ಬಿಟ್ರೆ ನೀವು ಆಸ್ತಿ ಮಾಡ್ದಂಗೆ. ಮಕ್ಕಳಿಗೆ ಒಂದು ಜರ್ಕಿನು ಬ್ಯಾಗ್ ಕೊಡ ಅಂತ ಒಂದು ಕಾರ್ಯಕ್ರಮನ ನೆಕ್ಸ್ಟ್ ಇಯರ್ ನಾವು ಮಾಡೋ ಅಂತ ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಅನುಕೂಲ ಅವರ ಅಳತೆಯಂತೆ ಇವತ್ತು ಎಲ್ಲಾ ತಾಲೂಕಿನ ಎಲ್ಲಾ ಶಾಲಾ ಮಕ್ಕಳಿಗೆ ನಾವು ಎಲ್ಲಾ ಗ್ರಾಮ ಪಂಚಾಯತಿಗಳಿಂದ ಒಂದು ಶಾಲಾ ಬುಕ್ಸ್ ಕೊಡ ಅಂತ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಕೂಡ ಎಲ್ಲೂ ಇಲ್ಲ, ನಮ್ಮ ತಾಲೂಕಿನಲ್ಲಿ ಮಾತ್ರ ಇದೆ. ಹಂಗಾಗಿ ಇದು ಪ್ರತಿ ವರ್ಷನೂ ಸಹ ಈ ಒಂದು ಅನುಕೂಲ ಮಕ್ಕಳು ಪಡ್ಕೋಬೇಕು, ಹಾಗೇನೆ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡ್ಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಏನು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಂತ ಎಲ್ಲರಿಗೂ ವಂದಿಸುತ್ತಾ, ನಾವು ಬೇರೆ ಕಾರ್ಯಕ್ರಮ ನಿಮಿತ್ತ ಬೇರೆ ಕಡೆ ಹೋಗ್ಬೇಕಾಗಿರೋದ್ರಿಂದ ದಯವಿಟ್ಟು ಈ ಒಂದು ಕಾರ್ಯಕ್ರಮ ಬೇಗ ಮುಗಿಸ್ತಾ ಇದ್ದೀವಿ. ಆದ್ರಿಂದ ನಿಮ್ಗೆಲ್ಲರಿಗೂ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ ಒಂದು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.